ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my cooking show KaiTuttu. ಈ ಸೋಷಿಯಲ್ ಮೀಡಿಯಾ ಒಳಗೆ ಮೊಹಬ್ಬತೆ ಶರ್ಬತ್ ಅನ್ನೋದು ಭಾಳ ಅಂದ್ರೆ ಭಾಳ ವೈರಲ್ ಆಗತೈತಿ. ಸೊ ನಮ್ಮ ಶೋ ಒಳಗೆ ಈ ಮೊಹಬ್ಬತೆ ಶರ್ಬತ್ತನ್ನು ನನ್ನ ಸ್ಟೈಲ್ ಒಳಗೆ ಹೆಂಗೆ ಮಾಡೋದಂತ ಹೇಳಿ ತೋರಿಸ್ತೇನೆ. ಒಂದ ಅಂದ್ರೆ ಒಂದ ಸಲ ನಾ ಕುಡ್ದಿದ್ದೆ ನಮ್ಮ ಬೆಳಗಾವಿ ಒಳಗೆ. ಅದು ಕೋರ್ಟ್ ಕಡೆ ಏನೋ ಎಲ್ಲೋ ಒಂದು ಕಡೆ ಸಿಗ್ತೈತಿದ, ಭಾಳ ಕಡೆ ಸಿಗಂಗಿಲ್ಲ. ಅದು ಈ ಸಮ್ಮರ್ ಸೀಸನ್ ಒಳಗೆ ಅಷ್ಟ ಸಿಗತೈತಿ. ಬರೀ ಹಂಗಿತ್ತಂದ್ರ ಮೊಹಬ್ಬತೆ ಶರ್ಬತ್ ಹೆಂಗೆ ಮಾಡೋದಂತ ನೋಡೋಣ. ಫಸ್ಟಿಗೆ ನೋಡ್ರಿ, ಈ ಮೊಹಬ್ಬತೆ ಶರ್ಬತ್ ಮಾಡಾಕ ಮೇನ್ ಅಂದ್ರ ಕಲ್ಲಂಗಡಿ ಹಣ್ಣ. ಈ ಕಲ್ಲಂಗಡಿ ಹಣ್ಣ ಬೇಕ ಬೇಕ. ಸೊ ನಾನಿಲ್ಲಿ ಅರ್ಧ ಕಲ್ಲಂಗಡಿ ಹಣ್ಣನ್ನ ಸಣ್ಣಗ ಚಾಪ್ ಮಾಡಿ ಇಟ್ಕೊಂಡೇನಿ. ಎಷ್ಟಾಕೈತಿ ಅಷ್ಟ ಸಣ್ಣಗ ಮಾಡಿಟ್ಕೋರಿ. ನೆಕ್ಸ್ಟ್ ಒಂದು ಬೌಲನ್ನು ತಗೊಂಡೆ ನಾನು. ಇದ್ರೊಳಗೆ ಈ ಅರ್ಧ ಕಲ್ಲಂಗಡಿ ಹಣ್ಣು ಏನು ಕಟ್ ಮಾಡಿಟ್ಟೇನಲ್ರಿ, ಇದ್ರೊಳಗೆ ಅರ್ಧ ಭಾಗನ ಈ ಬೌಲ್ ಒಳಗೆ ಹಾಕೊಳಕತ್ತೇನಿ. ನೆಕ್ಸ್ಟ್ ಇದಕ್ಕೆ 250 ml ಅಷ್ಟ ಹಾಲನ್ನು ಹಾಕೊಳಕತ್ತೇನಿ. ಹಸಿ ಹಾಲು ಐತಿದ, ಫ್ರಿಜ್ ಒಳಗೆ ಇಟ್ಟಿದ್ದ ಹಸಿ ಹಾಲನ್ನು ಹಾಕೊಳಕತ್ತೇನಿ. ಐಸ್ ಕ್ಯೂಬನ್ನು ಹಾಕೊಳಕತ್ತೇನಿ. ನೆಕ್ಸ್ಟ್ ನಾನು ಇದಕ್ಕೆ 4 ಟೇಬಲ್ ಸ್ಪೂನ್ ಅಷ್ಟು ರೋಸ್ ಸಿರಪನ್ನು ಹಾಕೊಳಕತ್ತೇನಿ. ರೋಸ್ ಅಂದರೆ ಏನ್ರಿ? ಲವ್, ಮೊಹಬ್ಬತ್. ಅದಕ್ಕೆ ಇದಕ್ಕೆ ಮೊಹಬ್ಬತೆ ಶರ್ಬತ್ ಅಂತ ಹೇಳಿ ಹೆಸರೈತಿ. ಸೊ ಇದು ನಿಮ್ಗೆ ರೋಸ್ ಸಿರಪ್ ಸಿಗ್ಲಿಲ್ಲ ನಿಮ್ಮ ಕಡೆ ಅಂತಂದ್ರೆ ನೀವು ಆಪ್ಷನಲ್ ಆಗಿ ಏನು ಯೂಸ್ ಮಾಡ್ಕೋಬೋದು ಅಂದ್ರೆ ಸಕ್ಕರೆನ ಆ್ಯಡ್ ಮಾಡ್ಕೋಬೋದು. ಸೊ ಇಲ್ಲೇ 4 ಟೇಬಲ್ ಸ್ಪೂನ್ ಅಷ್ಟು ಹಾಕೇನಿ. ಈಗ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣಂತ. ನೋಡ್ಬೋದು ನೀವು ಆಗಲೇ ಕಲರ್ ಎಷ್ಟು ಚೇಂಜ್ ಆತಂತ ಹೇಳಿ. ಅರ್ಧ ಚಾಪ್ ಮಾಡಿ ಇಟ್ಟಿರ್ತಕ್ಕಂಥ ಕಲ್ಲಂಗಡಿ ಏನು ಉಳ್ದಿತ್ತಲ್ರಿ, ಅದನ್ನೀಗ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಮಿಕ್ಸರಿಗೆ ಹಾಕೊಳ್ಳೋನು. ಅದು ಪೂರ್ತಿ ಜ್ಯೂಸ್ ಆಗಿ ರೆಡಿ ಆಗಲಿ. ನೋಡ್ರಿ, ಜ್ಯೂಸ್ ಅಂತೂ ರೆಡಿ ಆಗೈತಿ. ಈಗ ಒಂದು ಸಾನ್ಗಿ ತಗೊಂಡು ಇದನ್ನು ಸೋಸ್ಕೊಳ್ಳೋಣ. ಯಾಕಂದ್ರೆ ಬೀಜ ಗೀಜ ಇದ್ರೆ ಈ ಸಾನ್ಗಿ ಒಳಗೆ ಮೇಲ್ಗಡೆ ಬಂದ್ಬಿಡ್ತೈತಿ. ನೋಡ್ರಿ, ಎಲ್ಲ ಸೋಸ್ಕೊಂಡಾತ. ಈಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಸಬ್ಜಿ ಸೀಡ್ಸನ್ನು ಹಾಕೊಳಕತ್ತೀನಿ. ಅಂದ್ರೆ ಕಾಮ ಕಸ್ತೂರಿ ಬೀಜಾನು ಅಂತಾರೆ. ಅದನ್ನು ಒಂದು 2 ಟೇಬಲ್ ಸ್ಪೂನಷ್ಟು ಹಾಕೊಳಕತ್ತೇನೆ ನಾನು. ಆಗಲೇ ನಾನು ನೆನೆ ಹಾಕಿಟ್ಟಿದ್ದೆ. ಇದೇನು ಭಾಳ ಹೊತ್ತು ನೆನೆದ್ವೇನು ಬೇಕಾಗಿಲ್ಲ, ಒಂದು 10 ನಿಮಿಷ ನೀರು ಹಾಕಿದ್ರೆ ಸಾಕು. ಈ ರೀತಿ ಇದು ನೆನೆದ ರೆಡಿ ಆಕೈತಿ. ಇವನ್ನೊಂದು 2 ಸ್ಪೂನ್ ಹಾಕಿ ನೆಕ್ಸ್ಟ್ ತಣ್ಣ ನೀರನ್ನು ಹಾಕೊಳಕತ್ತೀನಿ. ಒಂದು ಕಪ್ನಷ್ಟು ನೀರನ್ನು ಹಾಕೊಳಕತ್ತೇನೆ ನಾನು. ನೋಡ್ರಿ, ಈಗ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದ್ರ ಕನ್ಸಿಸ್ಟೆನ್ಸಿ ನಿಮ್ಗೆ ಹೆಂಗೆ ಬೇಕಲ್ರಿ ಹಂಗೆ ಕ್ರಿಯೇಟ್ ಮಾಡ್ಕೋಬೋದು. ನಿಮ್ಗೆ ಸ್ವಲ್ಪ ಥಿಕ್ನೆಸ್ ಬೇಕಂತಂದ್ರೆ ಸ್ವಲ್ಪ ಥಿಕ್ನೆಸ್ ಇಟ್ಕೋರಿ, ಅಥವಾ ನೀವು ನೀರು ಜಾಸ್ತಿ ಬೇಕಂದ್ರೆ ನೀರು ಜಾಸ್ತಿ ಹಾಕೋರಿ. ಆ್ಯಕ್ಚುಲಿ ಇದು ನೀರು ಜಾಸ್ತಿ ಆದಷ್ಟು ಟೇಸ್ಟ್ ಬರ್ತೈತಿ. ಯಾಕಂದ್ರೆ ನೀವು ಲಿಂಬು ಶರ್ಬತ್ ಹೆಂಗೆ ನೀರು ನೀರು ಇರ್ತೈತಲ್ರಿ, ಹಂಗೆ ಇದು ನೀರು ನೀರೇ ಇರ್ಬೇಕು. ಸೊ ಈಗ ನೋಡ್ರಿ, ಈ ಕನ್ಸಿಸ್ಟೆನ್ಸಿ ಒಳಗೆ ಇದು ಮೊಹಬ್ಬತೆ ಶರ್ಬತ್ ರೆಡಿ ಆಗೈತಿ. ಬರ್ರಿ ಹಂಗಿತ್ತಂದ್ರೆ ಇದನ್ನೀಗ ನಂದ ಸ್ಟೈಲ್ ಒಳಗೆ ಸರ್ವ್ ಮಾಡೋಣಂತ. ನೋಡ್ರಿ, ಮೊಹಬ್ಬತ್ ಲವ್, ಇದು ಲವ್ ಕಲರ್ ಒಳಗೆ ರೆಡಿ ಆಗೈತಿ. ಪಿಂಕ್ ಪಿಂಕ್ ಆಗಿ ಕಾಣತೈತಿ, ಅಗದಿ ಕ್ಯೂಟ್ ಅನ್ಸಾತೈತಿ. ಟೇಸ್ಟ್ ಮಾಡಿ ನೋಡೋಣ ಈಗ. ಜ್ಯೂಸಿನೆಸ್ ಆಮೇಲೆ ಪಲ್ಪ ಆ ಸಬ್ಜಾ ಸೀಡ್ಸ್, ಆಮೇಲೆ ಅದು ರೋಸದ್ದು ಫ್ಲೇವರ್ ಹಾಕೇವಲ್ರಿ ನಾವು ಸಿರಪ್, ಅದ್ರದ್ದು ಎಲ್ಲ ಮಿಕ್ಸ್ ಆಗಿ ಟೇಸ್ಟ್ ಮಾತ್ರ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಬರತೈತಿ. ನೀವು ಈ ಸಮ್ಮರ್ ಸೀಸನ್ಗೆ ನಿಮ್ಮ ಮಕ್ಕಳಿಗೆ ಒಂದ್ಸಲ ಈ ಮೊಹಬ್ಬತೆ ಶರ್ಬತ್ತನ್ನು ಮಾಡಿಕೊಡ್ರಿ. ಲಿಂಬು ಶರ್ಬತ್ ಅಂತೂ ಹುಡುಗರು ಕುಡ್ದು ಕುಡ್ದು ಬ್ಯಾಸತ್ತಿರ್ತಾವ. ಹಿಂಗೆ ಒಂದ್ಸಲ ಡಿಫ್ರೆಂಟಾಗಿ ಮೊಹಬ್ಬತೆ ಶರ್ಬತ್ತನ್ನು ಒಂದ್ಸಲ ಮಾಡಿಕೊಟ್ರಂದ್ರೆ ಅವರು ಇಷ್ಟಪಟ್ಟ ಕುಡಿತಾರೆ. ಓ, ನಮ್ಮ ಮಮ್ಮಿ ಏನೋ ಡಿಫ್ರೆಂಟಾಗಿ ಮಾಡ್ಯಾರ ಅಂಥೇಳಿ ಅವ್ರಿಗೂ ಫೀಲ್ ಆಕೈತಿ, ನಿಮಗೂ ನಮ್ಮ ಮಕ್ಳಿಗೆ ನಾವು ಹೆಲ್ದಿಯಾಗಿ ಮನೆಯೊಳಗೆ ಮಾಡಿಕೊಟ್ವಿ ಅಂಥೇಳಿ ನಿಮಗೂ ಖುಷಿ ಇರ್ತೈತಿ. ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವು ಹೆಂಗೆ ಅನಿಸ್ತು ನಿಮ್ಗೆ? ಇವತ್ತಿನ ಎಪಿಸೋಡ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಾತೀನಿ. ನೀವು ಯಾರ ನಮ್ಮ ಕಾರ್ಯಕ್ರಮಕ್ಕೆ ಬಂದ ಭಾಗವಹಿಸಬೇಕು ಅನ್ನೋ ಆಸಕ್ತಿ ನಿಮ್ಗೇನಾದರೂ ಇತ್ತಂದ್ರೆ ಕೆಳಗಡೆ ಬಂದ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೇನೆ, 9916991635ಗೆ ಮೆಸೇಜನ್ನು ಮಾಡಿರಿ. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದ ನಿಮ್ಮ ಕೈ ರುಚಿನ ಇಡೀ ಕರ್ನಾಟಕಕ್ಕೆ ತೋರಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಹೊಸ recipe ಒಳಗೆ ಹೊಸ ಎಪಿಸೋಡ್ ಜೊತೆ ಬರೋಣಂತ. Until then have a good day, love you all, bye, take care.